ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಾವೇನು ಮಾಡ್ತೇವಂತಂದ್ರೆ ಫುಲ್ ದುಡಿತೇವಿ, ದುಡಿದು ರೊಕ್ಕ ಮಾಡ್ತೇವಿ. ಆ ದುಡ್ದಿದ ರೊಕ್ಕನ ಮ್ಯೂಚುವಲ್ ಫಂಡ್ನ್ಯಾಗ ಹೂಡಿಕೆ ಮಾಡ್ತೇವಿ. ಬಟ್ ಎಲ್ಲ ಜನರ ಕಡೆ ಏನು ತಪ್ಪಾಗ್ತೈತೆ ಅಂತಂದ್ರೆ ಅವ್ರ ದುಡಿದ ರೊಕ್ಕ ಮ್ಯೂಚುವಲ್ ಫಂಡ್ನ್ಯಾಗ ಹಾಕ್ತಾರ, ಬಟ್ ಆ mutual fund ಸರಿ ಐತೋ ಇಲ್ಲೋ ಅಂತನ ನೋಡಂಗಿಲ್ಲ. ಆ ಸರಿ ಐತೋ ಇಲ್ಲೋ ನೋಡೋಕ್ಕಿಂತ ಮೊದಲನ ಅಷ್ಟು ಕೋಟಿ ಆಗ್ತಾವೆ ಇಷ್ಟು ಕೋಟಿ ಆಗ್ತಾವ ಅಂತ ವೀಕ್ಷಕರೇ ಯೋಚನೆ ಮಾಡ್ಕೊತ ಕುಂಡಿರ್ತಾರ. ಅದ ಕಾರಣ ಇವತ್ತಿನ ವಿಡಿಯೋನ್ಯಾಗ ನಾವು ಎಂಟು ಪಾಯಿಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಇವು ಎಂಟು ಪಾಯಿಂಟ್ಗಳು ಯಾವುದೇ ಒಂದು ಮ್ಯೂಚುವಲ್ ಫಂಡ್ ಸ್ಕೀಮ್ನಾಗ ಇತ್ತಂತಂದ್ರೆ ಅಂಥ ಮ್ಯೂಚುವಲ್ ಫಂಡ್ಗಳಿಂದ ನೀವು ದೂರಿರಿ. ಬರ್ರಿ ವೀಕ್ಷಕರೇ, ಒಂದನೇ ಪಾಯಿಂಟ್ ಯಾವುದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ಪಾಯಿಂಟ್ ಏನಂತಂದ್ರೆ ಸೆಕ್ಟರಲ್ ಫಂಡ್ಗಳು ಇರ್ತಾವಲ್ಲ ರೀ, ಅದ್ರಾಗ ಹೂಡಿಕೆ ಮಾಡೋಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ವೀಕ್ಷಕರೇ, ಈಗ ಒಂದು ಸೆಕ್ಟರ್ ಇರ್ತೈತಿ. ಸೆಕ್ಟರಲ್ ಫಂಡ್ ಅಂದ್ರೆ ಏನು ಗೊತ್ತಿಲ್ಲ ಅಂದ್ರೆ ತಿಳ್ಕೊರಿ, ನಾ ಕ್ವಿಕ್ಕಾಗಿ ಹೇಳ್ಬಿಡ್ತೇನೆ. ಈಗ ಒಂದು I T sector ಅಂತ ತಿಳ್ಕೊರಿ. ಒಂದು ಯಾವುದ್ರೆ I T ಸೆಕ್ಟರ್ದ ವೀಕ್ಷಕರೇ ಫಂಡ್ ಇತ್ತಂತಂದ್ರೆ ಅವ್ರು ಏನು ಮಾಡ್ತಾರಂತಂದ್ರೆ ಎಲ್ಲ ರೊಕ್ಕ ಬರೀ I T ಕಂಪ್ನಿಗಳ್ನ್ಯಾಗ ಹೂಡಿಕೆ ಮಾಡ್ತಾರ, ಬೇರೆ ಯಾವುದು ಕಂಪ್ನಿಗಳ್ನ್ಯಾಗ ಹೂಡಿಕೆ ಮಾಡಂಗಿಲ್ಲ. ತಪ್ಪು ಏನ್ರೆ ಕೆಟ್ಟ ಪರಿಸ್ಥಿತಿ ಬಂತ, ಈಗ ನಿಮಗೆ ಗುರ್ತೈತಿ ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಅದು ಅಂತ ಹಚ್ಚಾತಾರ, ಅನಾನ ಯು ಎಸ್ ರಿಸೆಷನ್ಯಾಗ ಹೋಗ್ಬೋದು ಅಂತ ಅನ್ನತಾರ. ಯು ಎಸ್ ರಿಸೆಷನ್ಯಾಗ ಹೋತಂತಂದ್ರೆ ಮೇನ್ ಪೆಟ್ಟು ಬೀಳೋದ I T ಸೆಕ್ಟರ್ಗೆ. ಅನಾನ ವೀಕ್ಷಕರೇ, ನೀವು ಎಲ್ಲ ರೊಕ್ಕ I T ಸೆಕ್ಟರ್ದನ ಫಂಡ್ನಾಗ ನೀವು ಇನ್ವೆಸ್ಟ್ ಮಾಡಿರಿ ಅಂತಂದ್ರೆ ಅದು ಬಿದ್ದು ಬಿಡ್ತೈತಿ, ಅನಾ ನಿಮಗೆ ಲಾಸ್ ಆಗೋದ ಭಾಳ ಹೆಚ್ಚು ಚಾನ್ಸಸ್ ಇರ್ತೈತಿ. ಅದ ಕಾರಣ ವೀಕ್ಷಕರೇ, ಯಾವಾಗನೂ ಸೆಕ್ಟೋರಲ್ ಫಂಡ್ಗಳನ್ನ ಹೂಡಿಕೆ ಮಾಡಬೇಡ್ರಿ. ಸೆಕ್ಟೋರಲ್ ಅಂತಂದ್ರೆ ಫಾರ್ಮಾ ಇಂಥವೆಲ್ಲ ಸೆಕ್ಟರ್ಗಳನ್ನ ಹೂಡಿಕೆ ಮಾಡ್ತಾರಲ್ಲ ರೀ, ಅಂಥದ್ರನ್ನ ಹೂಡಿಕೆ ಮಾಡಬೇಡ್ರಿ. ಯಾಕಂದ್ರೆ ಆ ಸೆಕ್ಟರ್ಗೆ ಏನಾರ ಕೆಟ್ಟ ಪರಿಸ್ಥಿತಿ ಬಂತಂದ್ರೆ ನಿಮ್ಮ ರೊಕ್ಕ ಅಲ್ಲಿ ಹೋಗೋ ಚಾನ್ಸಸ್ ಭಾಳ ಹೆಚ್ಚಿರ್ತಾವ. ಅದು ನಿಮ್ದು ತಲೆಗಿರ್ಲಿ. ಈಗ ಬರೀ ವೀಕ್ಷಕರೇ, ಎರಡನೇ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಎರಡನೇ ಪಾಯಿಂಟ್ ಏನಂತಂದ್ರೆ ಎನ್ ಎಫ್ ಒದಲ್ಲಿ ಹೂಡಿಕೆ ಮಾಡಕ್ ಹೋಗ್ಬೇಡ್ರಿ. ಎನ್ ಎಫ್ ಒ ಅಂದ್ರೆ ಏನಂತ ತಿಳ್ಕೊರಿ, ನ್ಯೂ ಫಂಡ್ ಆಫರ್ ಅಂತಂದ್ರೆ ವೀಕ್ಷಕರೇ, ಯಾವುದೋ ಒಂದು mutual fund ಹೊಸವಾಗಿ ಬರ್ತೈತ್ಲ ರೀ, ಅಂಥದ್ರನ್ನಾಗ ಹೂಡಿಕೆ ಮಾಡಕ್ಕೆ ಹೋಗ್ಬೇಡ್ರಿ. ಈಗ mutual fund ಡಿಸ್ಟ್ರಿಬ್ಯೂಟರ್ ಅದು ಇರ್ತಾರಲ್ಲ ರೀ, ನಿಮಗೆ ಅಡ್ವೈಸ್ ಕೊಡ್ತಾರ, ಈ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ರಿ, ಆ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ರಿ ಅಂತ. ಅವ್ರು ನಿಮಗೆ ಇಂಥವು ಭಾಳ mutual fund ತೋರಿಸ್ತಾರೆ, ಹೊಸ ಹೊಸ ಬಂದಿರ್ತಾವ, ಅಂಥ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ರಿ ಅಂತ ಅಡ್ವೈಸ್ ಭಾಳ ಕೊಡ್ತಾರ. ಅದ ಕಾರಣ ಅಂಥ ಅಡ್ವೈಸ್ದಿಂದ ದೂರಿರಿ. ಯಾಕಂತಂದ್ರೆ ವೀಕ್ಷಕರೇ, ನಮ್ಮ ದೇಶನಾಗ ಎರಡೂವರೆ ಸಾವಿರಕ್ಕಿಂತನೂ ಹೆಚ್ಚು ಮ್ಯೂಚುವಲ್ ಫಂಡ್ಗಳಿದಾವ. ಮೊದ್ಲಿಂದ ಎಲ್ಲ ಚಲೋ ರಿಟರ್ನ್ ಕೊಡ್ಕೊಂಡ್ ಬಂದಾವ, ಅಂಥವಕ್ಕೆಲ್ಲ ಬಿಟ್ಟು ಈಗ ಹೊಸಾದ್ ಒಂದು ಬಂದೈತೆ mutual fund, ಅದ್ರಾಗ ಹೂಡಿಕೆ ಮಾಡೋದು ತಪ್ಪಾಗ್ತೈತಿ. ಯಾಕಂತಂದ್ರೆ ಅದ್ರದ್ದು ಟ್ರ್ಯಾಕ್ ರೆಕಾರ್ಡ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ನಾನು ಅಂಥದ್ರಿಂದ ದೂರಿರಿ. ನಿಮ್ಮ ಯಾರು ಅಡ್ವೈಸ್ ಕೊಡ್ತಿರ್ತಾರ ಆ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ರಿ, ಈ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ರಿ ಅಂತ ಯಾರು mutual fund ಡಿಸ್ಟ್ರಿಬ್ಯೂಟರ್ ಇರ್ತಾರೆ ಅವ್ರ ವೀಕ್ಷಕರೇ ಇಂಥವ ನಿಮಗೆ ಭಾಳ ತಗೋರಿ ಅಂತ ಹೇಳ್ತಿರ್ತಾರೆ, ಸಲಹೆ ಕೊಡ್ತಿರ್ತಾರೆ. ಯಾಕಂತಂದ್ರೆ ಅದ್ರಾಗ ಕಮಿಷನ್ ಭಾಳ ಹೆಚ್ಚಿರ್ತೈತೆ ಅವ್ರಿಗೆ. ಅಣ್ಣನ ಅಂಥದ್ರಿಂದನೂ ನೀವು ದೂರಿರಿ. ಈಗ ಬರೀ ವೀಕ್ಷಕರೇ, ಮೂರನೇ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ಪಾಯಿಂಟ್ ಏನಂತಂದ್ರೆ ಮ್ಯೂಚುವಲ್ ಫಂಡ್ನ್ಯಾಗ ವೀಕ್ಷಕರೇ ಟ್ರಾನ್ಸ್ಪರೆನ್ಸಿ ಇರಂಗಿಲ್ಲ. ಟ್ರಾನ್ಸ್ಪರೆನ್ಸಿ ಅಂತಂದ್ರೆ ವೀಕ್ಷಕರೇ, ಒಂದೇನು ಮುಸ್ತಿರ್ತಾರೆಲ್ಲ, ಕ್ಲಿಯರ್ ಏನೂ ಇರಂಗಿಲ್ಲ. ಅಂತಂದ್ರೆ ಯಾವ ಸ್ಟಾಕ್ನಾಗ ಹೂಡಿಕೆ ಮಾಡತ್ತೇವಿ, ಯಾವ ಸ್ಟಾಕ್ನಾಗ ಎಕ್ಸಿಟ್ ತೊಗೊಳತ್ತೀವಿ, ಈ ಡೇಟಾ ಏನೂ ಇರಂಗಿಲ್ಲ. ಅಂದ್ರೆ ಏನೇನು ಡೇಟಾಗಳು ಬೇಕಾಗಿರ್ತಾವ ಒಬ್ಬ ಸಾಮಾನ್ಯ ವೀಕ್ಷಕರೇ ಜನರಿಗೆ ಮ್ಯೂಚುವಲ್ ಫಂಡಿಂದ, ಅಂಥವು ಡೇಟಾ ಎಲ್ಲ ಕಾಣಿಸ್ತಿರಂಗಿಲ್ಲ, ತೋರಿಸ್ತಿರಂಗಿಲ್ಲ, ಯಾವ ಸ್ಟ್ರಾಟಜಿ ಫಾಲೋ ಮಾಡ್ತಾರೆ ಅದು ಹೇಳ್ತಿರಂಗಿಲ್ಲ. ಅಣ್ಣನ ಯಾವಾಗನೂ ಮ್ಯೂಚುವಲ್ ಫಂಡ್ನಾಗ ಅಂತ ಎಲ್ಲ ವೀಕ್ಷಕರೇ, ನೀವು ಯಾವುದೇ ಸ್ಟಾಕ್ ಮಾರ್ಕೆಟ್ನಾಗ ಯಾವುದು ಸ್ಟಾಕ್ನಾಗನು ಹೂಡಿಕೆ ಮಾಡ್ತಿದ್ರೆ ಅದು ಕಂಪ್ನಿ ಟ್ರಾನ್ಸ್ಪರೆನ್ಸಿ ಐತೇನಿಲ್ಲ, ಎಲ್ಲ ಕ್ಲಿಯರ್ ತೋರ್ಸಾತೈತೇನಿಲ್ಲ ಅಂತ ನೋಡ್ಬೇಕು. ಯಾವಾಗನೂ ವೀಕ್ಷಕರೇ ಯಾವುದೂ ವ್ಯಕ್ತಿ ನಿಮಗೆ ಏನ್ರಿ ಮುಚ್ಚಿಟ್ಟಂತಂದ್ರೆ ಅದು ಭಾಳ ದೊಡ್ಡ ನಷ್ಟ ಆಗ್ತೈತಿ. ಆದ ಕಾರಣ ಮ್ಯೂಚುವಲ್ ಫಂಡ್ನಾಗಲಿ ಅಥವಾ ಸ್ಟಾಕ್ ಮಾರ್ಕೆಟ್ನಾಗಲಿ ಯಾವಾಗನೂ ಟ್ರಾನ್ಸ್ಪರೆನ್ಸಿ ಇರ್ಬೇಕು. ಅನಾನ ಯಾವ ಮ್ಯೂಚುವಲ್ ಫಂಡ್ನಾಗ ಟ್ರಾನ್ಸ್ಪರೆನ್ಸಿ ಇರಂಗಿಲ್ಲ ಅಂಥದ್ರಿಂದನೂ ದೂರಿರಿ ವೀಕ್ಷಕರೇ. ಈಗ ಬರೀ ನಾಲ್ಕನೇ ಪಾಯಿಂಟ ತಿಳ್ಕೊಳ್ಳೋಣ. ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಮ್ಯೂಚುವಲ್ ಫಂಡ್ನ್ಯಾಗ ಹೈ ಟರ್ನ್ ಓವರ್ ರೇಷಿಯೋ ಇರಬಾರ್ದು ಅಂತಂದ್ರೆ ಏನಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಮ್ಯೂಚುವಲ್ ಫಂಡ್ನ್ಯಾಗ ಹೈ ಟರ್ನ್ ಓವರ್ ರೇಷಿಯೋ ಇರಬಾರ್ದಂತ ಎದಕ್ಕೆ ಅಂತೇವಂತಂದ್ರೆ ನಾವು ಯಾವುದೋ ಒಂದು mutual fund ಒಂದು ಸ್ಟಾಕನ್ನು ಬಾಯ್ ಮಾಡೋದ ಸೆಲ್ ಮಾಡೋದ ಬಾಯ್ ಮಾಡೋದ ಸೆಲ್ ಮಾಡೋದ ಅದಾತಂತಂದ್ರೆ ಹೈ ಟರ್ನ್ ಓವರ್ ರೇಷಿಯೋ ಇರ್ತೈತೆ ಅವ್ರದ್ದು. ಹೈ ಟರ್ನ್ ಓವರ್ ರೇಷಿಯೋ ಇತ್ತಂತಂದ್ರೆ ವೀಕ್ಷಕರೇ ಅವ್ರಿಗೆ ಟ್ಯಾಕ್ಸನ್ನು ಭಾಳ ಹತ್ತೈತಿ, ಮತ್ತು ಎಕ್ಸಿಟ್ ಮಾಡೋದ ಬಾಯ್ ಮಾಡೋದ ಅವು ಚಾರ್ಜಸ್ ಭಾಳ ಹತ್ತೈತಿ ವೀಕ್ಷಕರೇ. ಅದ ಕಾರಣ ಅಲ್ಲಿ ನಿಮಗೆ ರಿಟರ್ನ್ ಸಿಗೋ ಚಾನ್ಸಸ್ ಭಾಳ ಕಡಿಮೆ ಇರ್ತಾವ. ಅನಾನ ಯಾವಾಗೂ ನೀವು ನೋಡ್ಬೇಕಾಗ್ತದ ಟರ್ನ್ ಓವರ್ ರೇಷಿಯೋ ಎಷ್ಟೈತಂತ, ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಚಲೋ ರೀ. ಈಗ ಬರೀ ವೀಕ್ಷಕರ ಐದನೇ ಪಾಯಿಂಟ ತಿಳ್ಕೊಳ್ಳೋಣ. ವೀಕ್ಷಕರೇ, ಐದನೇ ಪಾಯಿಂಟ್ ಏನಂತಂದ್ರೆ ನಿಮ್ದೇನು mutual fund ಇರ್ತೈತಿ, ಆ ಮ್ಯೂಚುವಲ್ ಫಂಡ್ದ ಫಂಡ್ ಮ್ಯಾನೇಜರ್ದ ಅಷ್ಟು ವೀಕ್ಷಕರೇ ರೆಪ್ಯುಟೇಷನ್ ಚಲೋ ಇರಂಗಿಲ್ಲ. ಯಾವಾಗನೂ ಮ್ಯೂಚುವಲ್ ಫಂಡ್ನ್ಯಾಗ ಮೇನ್ ಫಂಡ್ ಮ್ಯಾನೇಜರ್ದ ಕೆಲಸ ಇರ್ತೈತಿ. ಫಂಡ್ ಮ್ಯಾನೇಜರ್ದನ ವೀಕ್ಷಕರೇ ಇಮೇಜ ರೆಪ್ಯುಟೇಷನ್ ಸರಿ ಇರಲಿಲ್ಲ ಅಂತಂದ್ರೆ ಇದು ಒಂದು ಭಾಳ ಅಂದ್ರೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ರೀ ವೀಕ್ಷಕರೇ. ಅದ ಕಾರಣ ನಿಮ್ದು ಮ್ಯೂಚುವಲ್ ಫಂಡ್ದ ಫಂಡ್ ಮ್ಯಾನೇಜರ್ ಯಾರಿದಾರಂತ ತಿಳ್ಕೊರಿ, ಅವ್ರ ವೀಕ್ಷಕರೇ ಏನು ಕಲ್ತಾರಂತ ತಿಳ್ಕೊರಿ, ಅವ್ರ ಹಿಂದಿನ ಹಿಸ್ಟ್ರಿ ತಿಳ್ಕೊರಿ, ಎಲ್ಲೆಲ್ಲಿ ಕೆಲಸ ಮಾಡ್ಯಾರ, ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಐತಿ, ಎಲ್ಲ ವೀಕ್ಷಕರೇ ಚಲೋ ಇತ್ತ, ಏನು ಸ್ಕ್ಯಾಮ್ ಮಾಡಿಲ್ಲ ಹಿಂದೆ ಹಿಂಗೆಲ್ಲ ಎಲ್ಲ ಚಲೋ ಇತ್ತಂತಂದ್ರೆ ಅಂಥ ಮ್ಯೂಚುವಲ್ ಫಂಡ್ನಾಗ ನೀವು ಹೂಡಿಕೆ ಮಾಡ್ಬೋದು. ಅಣ್ಣಾನ ವೀಕ್ಷಕರೇ, ಇದು ಒಂದು ಭಾಳ ದೊಡ್ಡ ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತೈತಿ. ಅಣ್ಣಾನ ಇದನ್ನು ನೆನಪಾರಕ ಹೋಗ್ಬೇಡ್ರಿ. ಈಗ ಬರೀ ವೀಕ್ಷಕರೇ ಆರನೇ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಆರನೇ ಪಾಯಿಂಟ್ ಏನಂತಂದ್ರೆ ಯಾವುದೋ ಒಂದು ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡೋಕ್ಕಿಂತ ಮೊದಲ ಆ ಫಂಡ್ದ ಸೈಜ್ ಎಷ್ಟೈತಂತ ತಿಳ್ಕೊರಿ. ಸೈಜ್ ಭಾಳ ದೊಡ್ಡದಿತ್ತಂತಂದ್ರೆ ವೀಕ್ಷಕರೇ ಅಂಥದ್ರನ್ಯಾಗ ಹೂಡಿಕೆ ಮಾಡೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ರಿ. ಯಾಕಂತಂದ್ರೆ ವೀಕ್ಷಕರೇ ಸೈಜ್ ದೊಡ್ಡದಿತ್ತಂತಂದ್ರೆ ಮ್ಯೂಚುವಲ್ ಫಂಡ್ದ ಅವ್ರ ಕಡೆ ರೊಕ್ಕ ಭಾಳ ಇರ್ತಾವ, ರೊಕ್ಕ ಭಾಳ ಇದ್ರೆ ಫಂಡ್ ಮ್ಯಾನೇಜರ್ಗೆ ಮ್ಯಾನೇಜ್ ಮಾಡೋದ ಭಾಳ ಕಠಿಣ ಆಗ್ತೈತಿ. ಅಣ್ಣಾನ ಅಂತಲೇ ನಿಮಗೆ ರಿಟರ್ನ್ ಸಿಗೋ ಚಾನ್ಸಸ್ ಸ್ವಲ್ಪ ಕಡಿಮೆ ಆಗ್ತೈತಿ. ಅಣ್ಣ ನಾನು ನಾ ನಿಮಗೆ ಹೇಳ್ತೇನೆ ತಿಳ್ಕೊರಿ, ಯಾವುದೂ ಒಂದು ಮ್ಯೂಚುವಲ್ ಫಂಡ್ನ್ಯಾಗ ಹೂಡಿಕೆ ಮಾಡೋಕ್ಕಿಂತ ಮೊದಲು ಅದ್ರದ ಸೈಜ್ ಎಷ್ಟಿತ್ತಂತ ತಿಳ್ಕೊರಿ. ಭಾಳ ದೊಡ್ಡದಿತ್ತಂದ್ರೆ ಅದ್ರಾಗ ಹೂಡಿಕೆ ಮಾಡಕ್ಕೆ ಹೋಗ್ಬೇಡ್ರಿ, ಭಾಳ ಕಡಿಮೆ ಇತ್ತಂದ್ರೆ ಅದ್ರಾಗ ಹೂಡಿಕೆ ಮಾಡಬೇಡ್ರಿ, ನಡುಕ್ ಯಾವ್ದು ಇರ್ತೈತಿ ಅದ್ರಾಗ ಹೂಡಿಕೆ ಮಾಡ್ರಿ. ಅಂದ್ರೆ ನಿಮಗೆ ಒಂದು ಚಲೋ mutual fund ಸಿಗ್ತೈತಿ, ಅವ್ರ ವೀಕ್ಷಕರೇ ಚಲೋ ಹೂಡಿಕೆ ಮಾಡಿ ಚಲೋ ರಿಟರ್ನ್ ತೆಗಿಯೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ. ಅದು ನಿಮ್ದು ತಲೆಯಾಗಿರ್ಲಿ. ಈಗ ಬರೀ ವೀಕ್ಷಕರೇ ಏಳನೇ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಏಳನೇ ಪಾಯಿಂಟ್ ಏನಂತಂದ್ರೆ ಅಂಡರ್ ಪರ್ಫಾರ್ಮ್ ಮಾಡೋ ಫಂಡ್ನ್ಯಾಗ ಹೂಡಿಕೆ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಅಂಡರ್ ಪರ್ಫಾರ್ಮ್ ಮಾಡತೈತಿ ನಮ್ಮ ಫಂಡ್ ಅಂತ ಹೆಂಗೆ ತಿಳ್ಕೊಳ್ಳೋದಂತ ಅದ್ರ ಬಗ್ಗೆನೂ ಹೇಳ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಯಾವುದೋ ಒಂದು ಮ್ಯೂಚುವಲ್ ಫಂಡ್ದವ್ರ ಹೂಡಿಕೆ ಮಾಡ್ತಾರಲ್ಲ ರೀ, ಅವರ ಒಂದು ಬೆಂಚ್ ಮಾರ್ಕನ್ನು ಯೂಸ್ ಮಾಡ್ತಿರ್ತಾರ.
ಈಗ ಎಕ್ಸಾಂಪಲ್ ನಿಫ್ಟಿ ಫಿಫ್ಟಿ ಅನ್ಬೋದು, Nifty next fifty, Nifty five hundred, ಹಿಂಗೆ ವೀಕ್ಷಕರೇ ಇವೆಲ್ಲ ಬೆಂಚ್ ಮಾರ್ಕ್ ಇರ್ತಾವ. ಅದನ್ನು ಫಾಲೋ ಮಾಡಿ ಅವರು ಹೂಡಿಕೆ ಮಾಡ್ತಿರ್ತಾರೆ. ಅನ್ನಾನ ನಾವೇನು ಮಾಡೋದಂತಂದ್ರೆ ಈಗ ನಿಫ್ಟಿ ಫಿಫ್ಟಿದು ಬೆಂಚ್ ಮಾರ್ಕನ್ನು ಯಾವುದೇ ಒಂದು ಮ್ಯೂಚುವಲ್ ಫಂಡ್ದವ್ರು ಫಾಲೋ ಮಾಡತ್ತಾರಂತಂದ್ರೆ ಐದು ವರ್ಷದ ನಾವು ನಿಫ್ಟಿ ಫಿಫ್ಟಿದು ರಿಟರ್ನ್ ಎಷ್ಟು ಪರ್ಸೆಂಟೇಜ್ ಬಂದೈತೆ ಅಂತ ತಿಳ್ಕೊಬೇಕಾ. ಮತ್ತು ವೀಕ್ಷಕರೇ ಅದ ಸೇಮ್ ನಾವು ಆ ಮ್ಯೂಚುವಲ್ ಫಂಡನ್ನು ಕಂಪೇರ್ ಮಾಡ್ಬೇಕಾ. ಆ ಮ್ಯೂಚುವಲ್ ಫಂಡನ್ನು ಐದು ವರ್ಷನಾಗ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ತೆಗ್ದೈತೆ ಅಂತ ನೋಡ್ಬೇಕಾ. ಎರಡು ಸೇಮ್ ಇದ್ದು ಅಥವಾ ನಿಫ್ಟಿ ಫಿಫ್ಟಿಗಿಂತನೂ ಸ್ವಲ್ಪ ಹೆಚ್ಚು ವೀಕ್ಷಕರು ಈ mutual fund ರಿಟರ್ನ್ ಕೊಟ್ಟಿದ್ರೆ ಅಂಥ mutual fund ಭಾಳ ಚಲೋ ಅಂತೇವಿ. ಆ ಇಂಡೆಕ್ಸ್ ಏನಿರ್ತೈತೆ ವೀಕ್ಷಕರೇ ಬೆಂಚ್ ಮಾರ್ಕ್ ಅದಕ್ಕಿಂತನೂ ಕಡಿಮೆ ನಿಮ್ಮ mutual fund ರಿಟರ್ನ್ ಕೊಟ್ಟೈತಂತಂದ್ರೆ ಈ ವೀಕ್ಷಕರೇ ಚಲೋ ಇಲ್ಲ, ಇದು ಅಂಡರ್ ಪರ್ಫಾರ್ಮ್ ಮಾಡತೈತಿ ನಿಮ್ಮ mutual fund ಅಂತ ನೀವು ತಿಳ್ಕೊಬೇಕಾ. ವೀಕ್ಷಕರೇ ಮತ್ತೊಂದು ಈಸಿ ವೇನಾಗ ನೀವು ಹೆಂಗೆ ತಿಳ್ಕೊಬೋದು ಅಂತಂದ್ರೆ ನಿಮ್ದು ಯಾವ mutual fund ಐತಿ ಅದ ಸೇಮ್ ಮ್ಯೂಚುವಲ್ ಫಂಡ್ನಾಗ ಮತ್ತೊಂದು ಪೇರ್ ಇರ್ತೈತಲ್ಲ ರೀ. ಅಂತಂದ್ರೆ ಈಗ ಒಂದು ಯಾವುದೇ ಲಾರ್ಜ್ ಕ್ಯಾಪ್ mutual fund ಐತಿ, ಆ ನಿಫ್ಟಿ ಫಿಫ್ಟಿದ ಬೆಂಚ್ ಮಾರ್ಕನ್ನು ಫಾಲೋ ಮಾಡ್ತೈತಿ. ಅದೇ ಥರ ಮತ್ತೊಂದು ಕಂಪ್ನಿದು mutual fund ಇರ್ತೈತಿ, ಅದು ಸೇಮ್ ನಿಫ್ಟಿ ಫಿಫ್ಟಿದ ಬೆಂಚ್ ಮಾರ್ಕ್ ಫಾಲೋ ಮಾಡ್ತಿರ್ತೈತಲ್ಲ ರೀ. ಅವು ಎರಡು ಮ್ಯೂಚುವಲ್ ಫಂಡನ್ನು ಕಂಪೇರ್ ಮಾಡಿರಿ, ಯಾವ್ದು ಎಲ್ಲಕ್ಕಿಂತ ಹೆಚ್ಚು ರಿಟರ್ನ್ ಕೊಟ್ಟೈತಂತ ನೋಡ್ರಿ. ಯಾವ್ದು ಹೆಚ್ಚು ರಿಟರ್ನ್ ಕೊಟ್ಟಿರ್ತೈತಿ ಆ mutual fund ಚಲೋ ಅನ್ಬೋದ, ಯಾವ್ದು ಕೊಟ್ಟಿಲ್ಲ ಅದಕ್ಕೆ ನಾವು ಇದು mutual fund ಅಂಡರ್ ಪರ್ಫಾರ್ಮ್ ಮಾಡೈತಂತ ನಾವು ಅನ್ಬೋದ. ಅನಾನ ವೀಕ್ಷಕರೇ ಯಾವ mutual fund ಅಂಡರ್ ಪರ್ಫಾರ್ಮ್ ಮಾಡ್ತೈತಿ ಅಂಥದ್ರಿಂದನೂ ನೀವು ದೂರಿರಿ. ಈಗ ಬರೀ ವೀಕ್ಷಕರೇ ಲಾಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ ಲಾಸ್ಟ್ ಪಾಯಿಂಟ್ ಏನಂತಂದ್ರೆ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡೋಕ್ಕಿಂತ ಮೊದಲು ಆ ಮ್ಯೂಚುವಲ್ ಫಂಡ್ನಾಗ ರಿಸ್ಕ್ ಎಷ್ಟೈತೆ ಅಂತ ತಿಳ್ಕೊರಿ. ಯಾಕಂತಂದ್ರೆ ವೀಕ್ಷಕರೇ ಒಬ್ರೊಬ್ರಿಗೆ ಮ್ಯೂಚುವಲ್ ಫಂಡ್ನಾಗ ರಿಸ್ಕ್ ಭಾಳ ಕಡಿಮೆ ತೊಳೋದಿರ್ತೈತಿ. ಅವ್ರು ಏನು ಮಾಡ್ತಾರಂತಂದ್ರೆ ವೀಕ್ಷಕರೇ ಕಡಿಮೆ ರಿಸ್ಕ್ ತೊಳೋದಿರ್ತೈತೆ ಅಂತ ಬಂದಿರ್ತಾರ, ಬಟ್ ಅವ್ರ ಸ್ಮಾಲ್ ಕ್ಯಾಪ್ನಾಗ ಹೂಡಿಕೆ ಮಾಡಿಬಿಡ್ತಾರ, ಅಲ್ಲಿ ರಿಸ್ಕ್ ಭಾಳ ಹೆಚ್ಚಾಗ್ತೈತಿ. ಮತ್ತೊಬ್ಬರೊಬ್ರಿಗೆ ರಿಸ್ಕ್ ಹೆಚ್ಚು ತೊಳೋದಿರ್ತೈತಿ, ಬಟ್ ರಿಟರ್ನು ಹೆಚ್ಚು ಬೇಕಾಗಿರ್ತೈತಿ. ಅವ್ರು ಏನು ಮಾಡಿಬಿಡ್ತಾರೆ ಅಂತಂದ್ರೆ ಲಾರ್ಜ್ ಕ್ಯಾಪ್ನಾಗ ಹೂಡಿಕೆ ಮಾಡಿಬಿಡ್ತಾರೆ. ಲಾರ್ಜ್ ಕ್ಯಾಪ್ನಾಗ ರಿಸ್ಕ್ ಕಡಿಮೆ ಆಗ್ತೈತಿ, ರಿಟರ್ನನ್ನು ಕಡಿಮೆ ಆಗ್ತೈತಿ. ಅನಾನ ವೀಕ್ಷಕರೇ ಯಾವುದು ಮ್ಯೂಚುವಲ್ ಫಂಡ್ನಾಗ ನೀವು ಹೂಡಿಕೆ ಮಾಡ್ಬೇಕಂತಂದ್ರೆ ಅದ್ರಾಗ ರಿಸ್ಕ್ ಎಷ್ಟೈತಿ, ರಿಟರ್ನ್ ಎಷ್ಟೈತಿ ಅಂತ ತಿಳ್ಕೊಬೇಕಾ. ಅದು ತಿಳ್ಕೊಂಡನ ಹೂಡಿಕೆ ಮಾಡ್ರಿ, ಅಂದ್ರೆ ನಿಮ್ಗೆ ಒಂದು ಚಲೋ mutual fund ನೀವು ಆರಿಸ್ಕೋಬೋದು. ವೀಕ್ಷಕರೇ ಇವ ಎಂಟು ಪಾಯಿಂಟ್ಗಳು ಇದ್ದು ಇವು ಎಂಟು ಪಾಯಿಂಟ್ಗಳಿಂದ ದೂರ ಇರಿ. ಇವು ಯಾವುದೇ ಮ್ಯೂಚುವಲ್ ಫಂಡ್ನ ಇವು ಎಂಟು ಪಾಯಿಂಟ್ನ ಯಾವುದೇ ಒಂದು ಪಾಯಿಂಟ್ ಕಾಣಿಸಿತ್ತಂತಂದ್ರೆ ಅಂಥದ್ರನ್ನ ಹೂಡಿಕೆ ಮಾಡೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ರನ ಬೆಸ್ಟ್ ಅಂತ ನಾನು ನಿಮ್ಗೆ ಹೇಳ್ತೇನೆ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.